ಸ್ವಾಗತ ಸರ್ ನಿಮಗೆ. ಪಂಪಾಪತಿ ಸ್ವಾಗತ ಸರ್, ಆತ್ಮೀಯ ಸ್ವಾಗತ ನಿಮಗೆ. ಆಮೇಲೆ ಸದಾನಂದ್ ಸರ್ ಮತ್ತು ಕುಟುಂಬದವರು ಬಂದಿದ್ದಾರೆ, ನಂಗೆ ತುಂಬ ಆತ್ಮೀಯರು. ತುಂಬ ವರ್ಷ ಆಯಿತು, ನಮ್ಗೆ ಮಿಸ್ ಆಗಿತ್ತು, ಈ ಸರಿ ಬಂದಿದ್ದಾರೆ. ತುಂಬ ಖುಷಿ ಆಗ್ತದೆ ನೀವಿಬ್ಬರು ಬಂದಿರೋದ್ರಿಂದ. ಆತ್ಮೀಯ ಸ್ವಾಗತ ಕೊಡ್ತಾ ಇದ್ದೀನಿ. ದೊಡ್ಡಬಳ್ಳಾಪುರದಿಂದ ಮಂಜುನಾಥ್ ಅವರು ಬಂದಿದ್ದಾರೆ, ಮಂಜಣ್ಣ ಅವರೇ ಆತ್ಮೀಯ ಸ್ವಾಗತ. ರಾಮಮೋಹನ್ ಸರ್ ಎಲ್ಲದಕ್ಕೂ ಎಲ್ಲ ಕಾರ್ಯಕ್ರಮದಲ್ಲೂ ನನಗಿಂತ ಮುಂಚೆ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ ಇವರು. ನಮಸ್ಕಾರ ಸರ್, ಆತ್ಮೀಯ ಸ್ವಾಗತ. ಶ್ರೀನಿವಾಸ್ ಸರ್ ಮತ್ತು ಸವಿತಾ ಮೇಡಮ್ ಎಲ್ಲಿದ್ದಾರೆ ಇವಾಗ? ಸವಿತಾ ಮೇಡಮ್ ಹ್ಞೂ ಆತ್ಮೀಯ ಸ್ವಾಗತ. ಇವರು ನಮ್ಮ ಉಮೇಶ್ ಬ್ರು, ಇವರು ನನ್ನ ಮೊದಲನೇ ಕಾರ್ಯಕ್ರಮದಿಂದ ನನ್ನ ಸಹೋದರರಾಗಿ, ನಮ್ಮ ಮತ್ತು ಬಸವಬ್ರು ಇದ್ದಾರೆ, ಅವರು ಕೂಡ ನನ್ನ ಆತ್ಮೀಯ ಸಹೋದರತನ ಅಲ್ಲಿ ಬಂದಿದ್ದಾರೆ ನೋಡಿ ಅವರು. ಸರ್ ನಮಸ್ಕಾರ, ಬನ್ನಿ ಮುಂದೆ ಬನ್ನಿ, ಕನ್ನಡ ಬನ್ನಿ, ವೇದಿಕೆಗೆ ಬನ್ನಿ, ಬನ್ನಿ ನೀವು ಬನ್ನಿ.
ಮಾತಾಡಿ ಮಾತಾಡಿ.
ಹ್ಞೂ ಆಮೇಲೆ ಪ್ರಕಾಶ್ ಸರ್ ಕ್ಯಾಮ್ರಾ ಆಪ್ರೇಟ್ ಮಾಡ್ತಾರೆ, ಅವರು ಜೊತೆಗೆ ಗಾಯನ ಕೂಡ ಮಾಡಿ ಆಡ್ತಾರೆ. ಆಮೇಲೆ ಮೊದಲೇ ಬಾರಿಗೆ ಈ ಸರಿ ಭಾರತಿ ಮೇಡಮ್ ಬಂದಿದ್ದಾರೆ ನಮ್ಮ ಸ್ಟಾರ್ ಸರಿಗಮ ತಂಡಕ್ಕೆ. ಆಮೇಲೆ ಚಂದ್ರಮೋಹನ್ ಅವರು ಕೂಡ ಬಂದಿದ್ದಾರೆ, ಆತ್ಮೀಯ ಸ್ವಾಗತ ಸರ್. ಇವರು ಉಮೇಶ್ ಬ್ರೋ ಫ್ಯಾಮಿಲಿ ಕುಟುಂಬ ಬಂದಿದ್ದಾರೆ, ನಿಮ್ಮಿಬ್ಬರಿಗೂ ಆತ್ಮೀಯ ಸ್ವಾಗತ. ತುಂಬ ಖುಷಿ ಆಗ್ತಾ ಇದೆ, ತುಂಬ ವರ್ಷಗಳಾಗಿತ್ತು ಸರ್. ಸದಾಶಿವ್ ಸರ್ ಬಾಗಲಕೋಟೆಯಿಂದ ಬಂದಿದ್ದಾರೆ ಪಾಪ ಅವರು. ಜೋರಾದ ಚಪ್ಪಾಳೆ ಬರಲಿ, ಒಂದು ಚಪ್ಪಾಳೆ ಇಲ್ಲ, ಯಾರಿಗೂ ಇಷ್ಟು ಪರಿಚಯ ಮಾಡಿದ್ದೀನಿ ಒಬ್ಬರಿಗೂ ಚಪ್ಪಾಳೆ ಇಲ್ಲ, ಜೋರಾದ ಚಪ್ಪಾಳೆ ಬರಲಿ. ತುಂಬ ಖುಷಿ ಆಗ್ತಾ ಇದೆ. ಈಗ ಸ್ಟಾರ್ ಸರಿಗಮ ತಂಡದಿಂದ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ ಈ ಬಾರಿ. ಕನ್ನಡ ಗೀತೆಗಳನ್ನು ಹಾಡಿ ಸಂಭ್ರಮಿಸೋಣ. ಎಲ್ಲರಿಗೂ ಸಹ ನಾನು ಯೂನಿಫಾರ್ಮ್ ಹೇಳಿದ್ದೆ, ಇದು ರೆಡ್ ಆ್ಯಂಡ್ ಯೆಲ್ಲೋ ಹಾಕೊಂಡು ಬನ್ನಿ ಕಾಂಬಿನೇಷನ್ ಅಂತ. ಕೆಲವರೆಲ್ಲ ಹಾಕೊಂಡು ಬಂದಿದ್ದಾರೆ, ಕೆಲವರು ಹಾಕೊಂಡು ಬಂದಿಲ್ಲ. ಇರಲಿ, ಜ್ಯೋತಿ ಬೆಳಗೋ ಟೈಮಲ್ಲಿ ಅಚ್ಚೇವು ಕನ್ನಡದ ದೀಪದ ಮೂಲಕ ಅದನ್ನ ಆಚರಿಸೋಣ, ಭುವನೇಶ್ವರಿ ಫೋಟೋಕ್ಕೆ ಅರ್ಪಣೆ ಮಾಡೋಣ. ಈಗ ನಾವು ಗಣೇಶನ ಪ್ರಾರ್ಥನೆ ಮಾಡಿ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ನನ್ನ ಜೊತೆಯಾಗಿ ಸಹಕಾರ ಮಾಡ್ತಾ ನನ್ನ ಜೊತೆಲೇ ಬನ್ನಿ ಆಟೋ ರಾಮಣ್ಣ ಅಂತ ಬನ್ನಿ ಸರ್. ನಮಸ್ಕಾರ, ನಿಮಗೂ ಸಹ ಆತ್ಮೀಯ ಸ್ವಾಗತ. ಮೈಕ್ ರೆಡಿ ಆಯ್ತಾ ಸರ್? ಆಯ್ತಾ ಮೈಕ್
ಇಲ್ಲ, ನಾಲ್ಕು ಇದೆಯಾ?
ಸರ್ ಬನ್ನಿ, ಒಂದು ಗಣಪತಿ ಶ್ಲೋಕ ಹೇಳ್ತೀನಿ ಅಂದ್ರಲ್ಲ, ಬನ್ನಿ ಇಬ್ಬರು ಆಡೋಣ. ಅದು ರೆಡಿ ಆಗ್ತಾದೆ, ಅಷ್ಟರಲ್ಲಿ ಒಂದು ಹಾಡು ಭಕ್ತಿಗೀತೆ.
ಇದು ಡೈಲಿ ತರಗತಿ.